ಜೀವನದಲ್ಲಿ ಸಾಧ್ಯವಾದಷ್ಟು ಒಂಟಿಯಾಗಿರುವುದನ್ನು ಕಲಿಯಬೇಕು. ಅದು ಸಾಧ್ಯವಿಲ್ಲದ ಮಾತು. ನಾವು ಅಂದುಕೊಂಡಾಗೆ ಆಗುವುದಿಲ್ಲ ನಿಜ. ಏಕೆಂದರೆ ಅನೇಕ ಮಂದಿ ಸಂತೋಷದ ದಿನದಲ್ಲಿ ಜೊತೆಯಾದವರು ದುಃಖದ ದಿನದಲ್ಲಿ ಒಂಟಿ ಮಾಡಿಕೊಂಡು ಅಸಹಾಯಕರಂತೆ ದೂರ ಸರಿಯುತ್ತಾರೆ. ಎಲ್ಲ ಜನರು ನಂಬಿಕೆಗೆ ಅರ್ಹರಾಗಿರುವುದಿಲ್ಲ. ಯಾರ ಮೇಲಿನ ನಂಬಿಕೆಯಿಂದಲೂ ನಮ್ಮ ಜೀವನ ಸಾಗದು. ಹಾಗಾಗಿ ಭಗವಂತನ ಮೇಲೆ ದೃಢವಾದ ನಂಬಿಕೆ ಇರಲಿ. ನಮಗೆ ನಾವೇ ಸ್ಫೂರ್ತಿ, ನಮಗೆ ನಾವೇ ಶಕ್ತಿ, ನಮಗೆ ನಾವೇ ಆತ್ಮೀಯ ಸಂಗಾತಿ. ಆದರೆ ಇನ್ನೂ ಕೆಲವರು ಒಂಟಿಯಾಗಿ ಜೀವನ ನಡೆಸಲು ಇಷ್ಟಪಡುತ್ತಾರೆ. ಒಂಟಿ ಜೀವನದಲ್ಲಿ ಸಿಗುವ ಅತಿಯಾದ ಸ್ವಾತಂತ್ರ್ಯವೇ ಇದಕ್ಕೆ ಕಾರಣವಾಗಿರುತ್ತದೆ. ಮನಸ್ಸು ಬಯಸಿದಾಗ ಸುತ್ತಾಡಬಹುದು, ಬೇಕಾಗಿದ್ದನ್ನು ತಿನ್ನಬಹುದು, ಬೇಕಾದಾಗ ಓಡಾಡಬಹುದು, ಯಾವುದೇ ಕೆಲಸದಲ್ಲಿ ಅಡ್ಡಿಯಿಲ್ಲ, ಯಾರ ಬಳಿಯೂ ಕೂಡ ಹಂಚಿಕೊಳ್ಳಬೇಕಾಗಿಲ್ಲ, ಯಾರ ಜೊತೆಯಾದರೂ ಜಗಳವಾಡಬೇಕಾಗಿಲ್ಲ, ಹೊಂದಾಣಿಕೆ ಮಾಡಿಕೊಂಡು ಜೀವನ ನಡೆಸಬೇಕಾಗಿಲ್ಲ. ಇದೇ ಕಾರಣಕ್ಕೆ ಅನೇಕ ಮಹಿಳೆಯರು ಹಾಗೂ ಪುರುಷರು ಈ ಒಂಟಿ ಜೀವನವನ್ನು ಅತಿಯಾಗಿ ಇಷ್ಟಪಡುತ್ತಾರೆ. ಸಂಸಾರದ ತಾಪತ್ರಯ, ಜಂಜಾಟ, ಗಂಡ ಹೆಂಡತಿ ಮಧ್ಯೆ ಹೊಂದಾಣಿಕೆ, ಬಾಳ್ವೆ ಇದ್ಯಾವುದೂ ಇಲ್ಲದ ಕಾರಣ ಇತ್ತೀಚಿನ ದಿನಗಳಲ್ಲಿ ಒಂಟಿ ಜೀವನ ಎಲ್ಲರಿಗೂ ಇಷ್ಟವಾಗುತ್ತದೆ. ಸಾಧನೆಗೆ ಇಲ್ಲಿ ಯಾವುದೇ ಸಮಸ್ಯೆ ಇರುವುದಿಲ್ಲ. ಸಾಧಿಸಬೇಕೆಂಬ ಛಲವಿರುವವರು ಬಂಧ ಮುಕ್ತವಾಗಿರಲು ಬಯಸುತ್ತಾರೆ. ಆದರೆ ಈ ಒಂಟಿ ಜೀವನ ಎಷ್ಟು ದಿನವೆಂಬ ಪ್ರಶ್ನೆ ಕಾಡುತ್ತದೆ. ವೃತ್ತಿ ಜೀವನದಲ್ಲಿ ಯಶಸ್ಸು ಹಾಗೂ ಗುರಿ ತಲುಪಿದ ಮೇಲೆ ಮುಂದೇನು ಅಂತ ಅರ್ಥವಾಗದೇ ಇರುತ್ತಾರೆ. ಅನೇಕ ನೋವು ಕಾಡುತ್ತದೆ. ಅದೆಲ್ಲವನ್ನು ಸಹಿಸಿಕೊಳ್ಳುವ ಶಕ್ತಿ ಅರಿವಿಲ್ಲದೆ ಬಂದಿರುತ್ತದೆ. ದೀರ್ಘಕಾಲದವರೆಗೆ ಒಂಟಿಯಾಗಿರುವ ಜನರು ಯಾವುದೇ ಭಾವನಾತ್ಮಕ ಸಂಬಂಧವಿಲ್ಲದೆ ನೋವು ಸಹಿಸಿಕೊಳ್ಳುವ ಶಕ್ತಿ ಕಳೆದುಕೊಳ್ಳುತ್ತಾರೆ. ಏಕಾಂಗಿಯಾಗಿರುವ ಜನರು ಭಾವನಾತ್ಮಕ ಬೆಂಬಲವನ್ನು ಹೊಂದಿರುವುದಿಲ್ಲ. ದೀರ್ಘಕಾಲದವರೆಗೆ ಏಕಾಂಗಿಯಾಗಿ ಇರುವುದರ ಕಾರಣ ಮಾನಸಿಕ ಆರೋಗ್ಯದಲ್ಲಿ ವ್ಯತ್ಯಯವಾಗುತ್ತದೆ. ಖಿನ್ನತೆ, ನೋವು ಹಾಗೂ ದೈಹಿಕ ಅಸ್ತವ್ಯಸ್ತತೆ ಇತ್ಯಾದಿ ಕಾಡುತ್ತದೆ. ಇದೇ ಜಗದ ನಿಯಮ. ಒಬ್ಬಂಟಿಯಾಗಿರುವುದು ಅಷ್ಟು ಸುಲಭದ ಮಾತಲ್ಲ, ನೆನಪಿರಲಿ.